ನಮ್ಮ ದಾಖಲೆಗಳನ್ನು BJP ಇವತ್ತು ಬಿಡುಗಡೆ ಮಾಡ್ತಾರಂತೆ. ಅದಕ್ಕೆ ಹೇಳ್ತೇನೆ, BJPಯ ದಾಖಲೆಗಳನ್ನು ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಣ್ಣ DK Shivakumar ಅಣ್ಣ, ಸಿದ್ದರಾಮಣ್ಣ, ನಾವು ದಾಖಲೆ ಬಿಡುಗಡೆ ಮಾಡಿರೋರು ನಾವು ಮೂಡ ಹಗರಣದ ಬಗ್ಗೆ, ವಾಲ್ಮೀಕಿ ಹಗರಣದ ಬಗ್ಗೆ 25,000 ಕೋಟಿ ದಲಿತರ TSB ದಲಿತರ ಕೇರಿಗಳಿಗೆ ಸೇರಬೇಕಾಯಿತು, ದಲಿತರ ಉದ್ಧಾರಕ್ಕೆ ಸೇರಬೇಕಾಗಿದ್ದಂಥ ಹಣವನ್ನು 2 ವರ್ಷ ನಿಮ್ಮ ಬಡ್ಜೆಟಲ್ಲಿ ಗ್ಯಾರಂಟಿಗಳನ್ನು ಕೊಡೋಕ್ಕೋಸ್ಕರ ದಲಿತರ ಹಣನೇ ಬೇಕಾಗಿತ್ತು ಇವ್ರಿಗೆ. ಬೇರೆ ಹಣ ಬೇಕಾಗಿರಲಿಲ್ಲ ಅವ್ರಿಗೆ. ಬೇರೆ ಎಲ್ಲ ಜಾತಿದು ಇದೆಯಲ್ಲ, ಆ ಜಾತಿಗಳ ಹಣನ ಮುಟ್ಟಿಲ್ಲ ಇವರು. ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು, ಬೇಕಾದಷ್ಟು ಜನ ಇದ್ದಾರೆ, 108 ಜಾತಿಗಳೇ, ಅವ್ರದ್ದು ಯಾವುದು ಮುಟ್ಟಿಲ್ಲ ಇವರು. ದಲಿತರದೇ. ಯಾಕೆಂದರೆ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅಂಥೇಳಿ ತಗೊಂಡು ವರ್ಗಾವಣೆ ಮಾಡಿದ್ರಿ. ಇದನ್ನು ನಾವು ಬಿಡುಗಡೆ ಮಾಡಿದ್ದೀರಿ ವಿರೋಧ ಪಕ್ಷವಾಗಿ. ನೀವು ವಿರೋಧ ಪಕ್ಷ ಇದ್ದಾಗ ನಮ್ಮ ದಾಖಲೆ ಬಿಡುಗಡೆ ಮಾಡ್ತೀರಿ ಅಂದರೆ ಯಾವಾಗ? ಬಾ ಅಶೋಕ್, ಯಾವಾಗ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರಿ ನೀವು? ನಾವು ರೂಲಿಂಗ್ ಪಾರ್ಟಿ ಇದ್ದಾಗ, ನೀವು ರೂಲಿಂಗ್ ಪಾರ್ಟಿ ಇದ್ದಾಗ ನಾವು ದಾಖಲೆ ಬಿಡುಗಡೆ ಮಾಡಿದ್ದೀರಿ. ನಿಮಗೆ ಧೈರ್ಯ ಇದ್ದಿದ್ರೆ ಅವತ್ತು ನೀವು ನಮ್ಮ ಮೇಲೆ ಇರೋವಂಥ ಆಪಾದನೆ, ಬೊಮ್ಮಾಯಿ ಮೇಲೆ, ಯಡಿಯೂರಪ್ಪನವ್ರ ಮೇಲೆ ಏನೇನೋ ಆಪಾದನೆಗಳು ಹೇಳಿದ್ರಿ ನಮ್ಮ ಸರ್ಕಾರ ಇದ್ದಾಗ. ಅವತ್ತು ಮಾಡ್ಬೋದಾಯ್ತಲ್ಲ. ಯಾರು ನಿಮ್ಮನ್ನು ಕೈ ಕಟ್ಟಾಕಿದ್ದವ್ರು? ಯಾರು ನಿಮ್ಮನ್ನು ಬಾಯಿ ಮುಚ್ಕೊಂಡಿದ್ರಪ್ಪ? ದಾಖಲೆಗಳಲ್ಲಿ ಇದೇ ಇದೆ. ಯಾವಾಗನೇ ವಿರೋಧ ಪಕ್ಷವಾಗಿ ನಿಮ್ಮ ಕರ್ತವ್ಯ ಅದು. It is your duty, you have to do it, you are not done it. ಅವಾಗ ಮಾಡಬೇಕಾಯ್ತು, ಜನ ಶಬಾಷ್ ಅನ್ನೋರು. ಈಗ ನೀವು ಅಧಿಕಾರದಲ್ಲಿದ್ದೀರಾ, ನೀವು ಅಧಿಕಾರದಲ್ಲಿರುವಂಥವ್ರು ನೀವು. ಇವಾಗ ನೀವು BJP ಮೇಲೆ ಆಪಾದನೆಯನ್ನು ಮಾಡಿದ್ರೆ ಜನ ಇದಕ್ಕೆ ಬೆಲೆ ಕೊಡ್ತಾರ? ಇವತ್ತು ಅವ್ರು ಮಾಡಲಿ, ದಾಖಲೆಗಳ ಬಿಡುಗಡೆ ಮಾಡಿದ್ರೆ ನಮ್ಮದೇ ಏನೋ ಅದಕ್ಕೆ ಅಭ್ಯಂತರ ಇಲ್ಲ ಇದ್ದಾಗ. ಇವತ್ತು ನಾವು ಏನು ಪುಸ್ತಕವನ್ನು ಬಿಡುಗಡೆ ಮಾಡಿದಿರಿ, ಅದು ಕಾಂಗ್ರೆಸ್ ಕಳೆದ 14 ತಿಂಗಳಲ್ಲಿ ಮಾಡಿರ್ತಕ್ಕಂಥ ಅವ್ಯವಹಾರ ಬಗ್ಗೆ ನಾವು ಇದನ್ನು ಪುಸ್ತಕವನ್ನು ಒಂದು ಇವತ್ತು ಬಿಡುಗಡೆಯನ್ನು ನಾವು ಮಾಡಿದ್ರಿ. 14 ತಿಂಗಳಲ್ಲಿ 14 ಅವತಾರಗಳು ಕರ್ಮಕಾಂಡಗಳನ್ನು ಮಾಡಿರುವಂಥ ಕಾಂಗ್ರೆಸ್ಸಿನ ಪುಸ್ತಕವನ್ನು ಬಿಡುಗಡೆ ಮಾಡಿದಿರಿ. ಬ್ರ್ಯಾಂಡ್ ಬೆಂಗಳೂರನ್ನು ಬ್ಯಾಡ್ ಬೆಂಗಳೂರು ಮಾಡಿದ್ರಿ, ಕ್ರೈಮ್ ಬೆಂಗಳೂರು ಮಾಡಿದ್ರಿ. ಇವತ್ತು ಹಿಂದೂ ಯುವಕರ ಮೇಲೆ ಹಲ್ಲೆ ಆಗ್ತಾಯಿದೆ.
ಮತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದೋಗಿದೆ. ಸುಮಾರು 1135 ಮಹಿಳೆಯರ ಮೇಲೆ ಕಿರುಕುಳ ಆಗಿದೆ, ಹಲ್ಲೆ ಆಗಿದೆ, ಕೊಲೆಗಳಾಗಿದೆ. ಸರ್ಕಾರ ಏನು ಕ್ರಮ ತೆಗೆದುಕೊಂಡಿಲ್ಲ. ಬರ ನಿರ್ವಹಣೆಯಲ್ಲಿ ಅಂತೂ ಕೂಡ ಭಾಳ ಕೆಟ್ಟದ ಪರಿಸ್ಥಿತಿಯಲ್ಲಿ ಮಾಡಿದ್ದೀರಾ. ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಅಂತ ಕೊಟ್ಟ ಮೇಲೆ ಅದು ಸದ್ದನೇ ಇಲ್ಲ. ದುಡ್ಡು ಎಷ್ಟು ಕೊಟ್ರಿ, ಯಾರಿಗೆ ಕೊಟ್ರಿ, ಇನ್ನೂ ಎಷ್ಟು ಜನಕ್ಕೆ ಕೊಡಬೇಕು? ಕೇಂದ್ರ ಸರ್ಕಾರ ಕೊಟ್ಟು 3 ತಿಂಗಳಾಯ್ತು ಅವಾಗೆ. ಇನ್ನೂ ಭಾಳಷ್ಟು ಜನಕ್ಕೆ ಸಿಕ್ಕೇ ಇಲ್ಲ. ಇನ್ನೂ ಒಂದು 30-40% ಜನಕ್ಕೆ ಸಿಕ್ಕೇ ಇಲ್ಲ. ಕೇಳಿದ್ರೆ DBTಯಲ್ಲಿ ಕೊಡಬೇಕಾಯ್ತು, ಅವರು ಡೈರೆಕ್ಟ್ ಟ್ರಾನ್ಸ್ಫರ್ ಆಗಬೇಕಾಯ್ತು. ಅವರು ಫ್ರೂಟ್ ಅಂತಾರೆ. ಇನ್ನೊಂದು ಸರಿ ಎಲ್ಲ ಮರುಪರಿಶೀಲನೆ ಮಾಡ್ತಾರಂತೆ. ಯಾಕಂದರೆ ಈ ದುಡ್ಡನ್ನ ಬೇರೆದಕ್ಕೋಸ್ಕರ ಬಳಕೆ ಮಾಡ್ಕೊಳೋದಕ್ಕೋಸ್ಕರ ಅವ್ರ ಹತ್ರ ಹಣ ಇಲ್ಲ. ಇವತ್ತು ಕರ್ನಾಟಕ ಸರ್ಕಾರ ಪಾಪರಾಗಿದೆ. ಅವೆಲ್ಲ ದಾಖಲೆಗಳನ್ನು ಇವತ್ತು ನಾವು ಜನಗಳ ಮುಂದೆ ಅವರು ಸಮಾವೇಶ ಮಾಡೋಕ್ಕೆ ಮುಂಚೆ ನಾವು ಬಿಡುಗಡೆಯನ್ನು ಮಾಡ್ತಾಯಿದ್ರಿ. ಇದರ ಮುಖಾಂತರ ಕಾಂಗ್ರೆಸ್ ಅವರು ಇವತ್ತೇನು ಜನಾಂದೋಲನ ಮಾಡ್ತಾಯಿದ್ದಾರೆ, ಅದು ಜನಾಂದೋಲನ ಅಲ್ಲ, ಜನರಿಗೆ ಮೋಸ ಮಾಡುವ ಆಂದೋಲನ. ಜನರಿಗೆ ಮೋಸ ಮಾಡುವ ಆಂದೋಲನ ಅದು. ಜನಗಳನ್ನು ದಾರಿ ತಪ್ಪಿಸುವಂಥ ಒಂದು ಆಂದೋಲನ. ಇದೆಲ್ಲದಕ್ಕೂ ಅವಕಾಶ ಇದ್ದಿದ್ದು ವಿಧಾನಸಭೆ. ಅಲ್ಲಿಂದ ಓಡೋದ್ರಿ ನೀವು, ಪಲಾಯನ ಮಾಡಿದ್ರಿ. ಈಗ ಇಲ್ಲಿ ಬಂದು ದಾಖಲೆಗಳನ್ನು ಬಿಡುಗಡೆ ಮಾಡ್ತೀನಿ ಅಂತಾರೆ. ಇದಕ್ಕೆ ಯಾವುದೇ ರೀತಿಯಾದಂಥ ಕಿಮ್ಮತ್ತಿರಲ್ಲ ಜನದ ಮುಂದೆ. ಜನದ ಮುಂದೆ ಜನತಾ ನ್ಯಾಯಾಲಯದಲ್ಲಿ ಇವತ್ತು ಸಿದ್ದರಾಮಯ್ಯ ಅಪರಾಧಿ, ಕಾಂಗ್ರೆಸ್ ಸರ್ಕಾರ ಅಪರಾಧಿ. ಅದಕ್ಕೆ ಜನ ಉತ್ತರ ಕೇಳ್ತಾ ಇದ್ದಾರೆ ಅಷ್ಟೇ ಇವತ್ತು.